Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತು ಮಹಿಳಾ ದಿನಾಚರಣೆ ಇರೋದ್ರಿಂದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ಅಣ್ಣನ ಮಗಳು ಬರ್ತಡೇ ಇದೆ ನಾಳೆ, ಅವಳಿಗೆ ವಿಶ್ ಮಾಡೋಣ. Happy birthday Deeksha in advance. ಇದು ಫ್ರೈಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಫೋರ್ ತರ್ಟಿಗೆ ಎದ್ಬಿಟ್ಟೆ. ಎದ್ಬಿಟ್ಟು ಬಿಸಿನೀರು ಕುಡಿಯೋಣ ಅಂತ ಬಿಟ್ಟು ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನೋಡಿ, ಬೆ ನೈಟೇನೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಪಾತ್ರೆಗಳು ನೋಡಿಬಿಟ್ರೆ, ಪಾತ್ರೆ ನೋಡಿದ ತಕ್ಷಣವೇ ಬೇಜಾರಾಗ್ಬಿಡುತ್ತೆ, ಸಿಂಕ್ ತುಂಬ ಪಾತ್ರೆ ಇದ್ಬಿಟ್ರೆ. ಹಾಗಾಗಿ ನೈಟೇ ತೊಳೆದ್ಬಿಡ್ತೀನಿ, ಈ ಥರ ಎಲ್ಲ ಬೇಜಾರಾಗೋದು ಬೇಡ ಅಂದ್ಬಿಟ್ಟು. ಮತ್ತು ನನಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆಯಲ್ವ ಬೆಳಗ್ಗೆ ಎದ್ದರೆ, ಹಾಗಾಗಿ ನಾನು ನೈಟೇನೆ ಬಿಸಿನೀರೆಲ್ಲ ಕಾಯಿಸ್ಬಿಟ್ಟು ಈ ಬಾಟಲಲ್ಲಿ ಹಾಕಿ ಇಟ್ಟಿರ್ತೀನಿ. ಈ ಬಾಟಲಲ್ಲಿ ಟ್ವೆಂಟಿ ಫೋರ್ ಅವರ್ಸು ಬಿಸಿ ಇರುತ್ತಲ್ಲ, ಹಾಗಾಗಿ ನಾನು ನೈಟೇ ಕಾಯಿಸ್ಬಿಟ್ಟು ಇದರೊಳಗಡೆ ಹಾಕಿ ಇಡ್ತೀನಿ. ಈಗ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಒಂದು ಗ್ಲಾಸ್ ತೊಗೊಂಡು ನೀರು ಹಾಕೋತಾ ಇದ್ದೀನಿ. ಈ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ನಾನೊಂದು half an hour daily walk ಮಾಡ್ತೀನಿ. ಬಟ್ ಇವತ್ತು ಟೆನ್ ಮಿನಿಟ್ಸ್ ಅಷ್ಟೇ ವಾಕ್ ಮಾಡೋಕ್ಕಾಗಿದ್ದು. ನೋಡಿ, ಹೊರಗಡೆ ಬಂದುಬಿಟ್ಟು ವಾಕ್ ಮಾಡೋಣ ಅಂದ್ಬಿಟ್ಟು ಬಂದು ಮಾಡ್ತಾಯಿದ್ದೀನಿ. ಎಷ್ಟು ಕೂಲಾಗಿ ಎಷ್ಟು ಪೀಸ್ಫುಲ್ಲಾಗಿದೆ ಅಂದ್ಬಿಟ್ರೆ, ವೆದರು ಆಗಿರ್ಬೋದು, ಸೌಂಡ್ಲೆಸ್ಸಾಗಿದೆ, ತುಂಬ ಚೆನ್ನಾಗಿತ್ತು. ಟೆನ್ ಮಿನಿಟ್ಸ್ ಅಷ್ಟೇ ವಾಕ್ ಮಾಡಿಬಿಟ್ಟು ಬಂದುಬಿಟ್ಟೆ. ಯಾಕೆ ಅಂದರೆ ನಾನು ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕಿತ್ತಲ್ವ, ಹಾಗಾಗಿ ಟೆನ್ ಮಿನಿಟ್ಸ್ ಸಾಕು ಅಂದ್ಬಿಟ್ಟು ಬಂದೆ. ಈಗ ಬಂದುಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸಿದ್ದೆಲ್ಲ ಆಯಿತು, ಈಗ ನೆಲ ಒರೆಸ್ಕೋತಾ ಇದ್ದೀನಿ. ನೋಡಿ, ಬೆಳಗ್ಗೆ ಬೇಗ ಎದ್ದರೆ ಒಂಥರ ಮೈಂಡ್ ಫ್ರೀಯಾಗಿ ಇರುತ್ತೆ. ಡೈ ದಿನ ಪೂರ್ತಿ ಅವತ್ತು ಆ್ಯಕ್ಟಿವಾಗೇ ಇರ್ಬೋದು ಅಂತಲೇ ಹೇಳ್ಬೋದು. ಬೇಗ ಕೆಲಸ ಮುಗಿಸಿರ್ತೀವಲ್ವ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನೆಲ ಒರೆಸ್ಕೊಂಡಿದ್ದೆಲ್ಲ ಆಯಿತು. ಈಗ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ಸ್ನಾನನೂ ಮುಗಿಸ್ಕೊಂಡು ಬಂದುಬಿಟ್ಟೆ. ಸ್ನಾನ ಮುಗಿಸಿದಾದ್ಮೇಲೆ ಈ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರದ್ದು ಪೂಜೆ ಸಾಮಾನುಗಳೆಲ್ಲ ತೆಗಿತಾ ಇದ್ದೀನಿ. ತೊಳೆಯೋದಕ್ಕೆ ಇಟ್ಬಿಟ್ಟು ಪೂಜೆ ಸಾಮಾನುಗಳನ್ನೆಲ್ಲ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಈಗ ಹಾಗೆ ಪೂಜೆ ಸಾಮಾನು ತೊಳ್ಕೊಳ್ಳೋಣ ಅಂದ್ಬಿಟ್ಟು ಸಬೀನ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಬೆಳ್ಳಿ ಸಾಮಾನೆಲ್ಲ ಸಬೀನಾದಿಂದನೇ ತೊಳ್ಕೊಳ್ಳಿ, ಚೆನ್ನಾಗಿ ಕ್ಲೀನಾಗುತ್ತೆ. ಹಾಗಾಗಿ ಮತ್ತು ಹಾಗೆ ಮ ಬಾಗಿಲು ಎಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ರಂಗೋಲಿ ಹಾಕ್ಕೊಂಡೆ.
ಮತ್ತು ರಂಗೋಲಿ ಹಾಕ್ಕೊಂಡಿದ್ದೆಲ್ಲ ಆಗ ಆದಮೇಲೆ ಬಂದುಬಿಟ್ಟು ಪೂಜೆನೂ ಮಾಡ್ಕೊಂಬಿಟ್ಟೆ. ನೋಡಿ, ಬೆಳ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ. ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನನಗೆ ರಾಮಕೋಟಿ ಬರೆಯೋ ಅಭ್ಯಾಸ ಇದೆ, ಅದು ಹೇಗೆ ಬರಿತೀನಿ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ತಿಂಡಿಗೆ ಅಂದ್ಬಿಟ್ಟು ಕ್ಯಾರೆಟ್ ರೈಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಏನು ಬೇಕಾಗಲ್ಲ. ಕ್ಯಾರೆಟ್ ತುರಿಬೇಕು, ಮತ್ತು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಮೂರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕಾಗುತ್ತೆ. ಮತ್ತು ನೋಡಿ, ರೈಸ್ನು ಆಗಲೇ ಕೂಗಿಸ್ಬಿಟ್ಟು ಇಟ್ಟಿದ್ದೀನಿ. ಈಗ ಒಂದು ಬಾಣಲಿ ತೊಗೋಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೋತಾ ಇದ್ದೀನಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕ್ಯಾರೆಟ್ ಸೇರಿಸ್ಕೋಬೇಕು. ಕ್ಯಾರೆಟ್ಸು ಕ್ಯಾರೆಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಬೇಗನೂ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಮತ್ತು ಹೆಲ್ದಿಯಾಗೂ ಇರುತ್ತೆ ಈ ರೈಸು, ಮತ್ತು ಡಿಫ್ರೆಂಟಾಗೂ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ಮಕ್ಳಿಗೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಅದು ಹಸಿ ಸ್ಮೆಲ್ ಇಲ್ಲ ಅಂದರೆ ಅವ್ರಿಗೂ ಏನೂ ಅನಿಸಲ್ಲ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಫ್ರೈ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಈಗ ರೈಸ್ ಹಾಕ್ಕೋತಾ ಇದ್ದೀನಿ. ರೈಸ್ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ಮೇಲೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕ್ಯಾರೆಟ್ ರೈಸ್ ರೆಡಿ ಆಗೋಗುತ್ತೆ. ರೈಸು ಬಿಸಿ ಇದ್ದರೆ ರಿಷಿ ತಿಂತಾನೆ, ಇಲ್ಲ ಅಂದರೆ ತಿನ್ನಲ್ಲ. ಹಾಗಾಗಿ ಬಿಸಿದನ್ನ ತಿನ್ಸೋಣ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಬಾಕ್ಸಿಗೆ ಅವ್ನು ತಿನ್ನಲ್ಲ, ತಣ್ಣಗಾಗಿರುತ್ತಲ್ಲ ಅಲ್ಲಿ, ಹಾಗಾಗಿ ಅವ್ನು ತಿನ್ನಲ್ಲ. ಹಾಗಾಗಿ ಅವನಿಗೆ ಚಟ್ನಿ ಮಾಡಿಬಿಟ್ಟು ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಹೋಟೆಲಲ್ಲಿ ಮಾಡ್ತಾರಲ್ಲ ಆ ಥರ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು. ಇದು ಒಗ್ಗರಣೆಗೆ ಬೇಕು ಇಷ್ಟು. ಮತ್ತು ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಕಾಯಿನ ಒಂದೇ ಪ್ರಮಾಣದಲ್ಲಿ ತೊಗೋಬೇಕು. ನಾನು ರಿಷಿಗೆ ಬಾಕ್ಸಿಗೆ ಅಷ್ಟಕ್ಕೆ ಬೇಕಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ತಾಯಿದ್ದೀನಿ. ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಅವನು ಶುಂಠಿ ಮತ್ತು ಪುದೀನಾನ ಇಷ್ಟಪಡಲ್ಲ ಆ ಫ್ಲೇವರ್ನ, ಅದು ಹಾಗಾಗಿ ನಾನು ಇಲ್ಲಿ ಸೇರಿಸ್ಕೋತಾ ಇಲ್ಲ, ನೀವು ಸೇರಿಸ್ಕೊಳ್ಳಿ ಬೇಕಾದರೆ. ನೋಡಿ, ಈಗ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈ ಕೊತ್ತಂಬರಿ ಸೊಪ್ಪು ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಫಸ್ಟು. ನೋಡಿ, ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ನಾನು ತೋರ್ಸೋದು ಮರ್ತೋಗಿದ್ದೆ ಅಲ್ಲಿ, ನೋಡಿ ಸೇರಿಸ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಅಷ್ಟೇ ಫ್ರೈ ಮಾಡ್ಕೋಬೇಕು. ಮತ್ತು ಈಗ ಒಂದು ಜಾರ್ ತೊಗೊಂಡು ಇದು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಸೇರಿಸ್ಕೋತಾ ಇದ್ದೀನಿ. ಮತ್ತು ಕಡಲೆ, ಮತ್ತು ಕಡಲೆ ಬೀಜ, ಕಡಲೆ ಕಡಲೆ ಬೀಜ, ಕಾಯಿ ಮೂರೂ ಒಂದೇ ಅಳತೆಯಲ್ಲೇ ತೊಗೊಳ್ಳಿ.
ಆಗ ಚೆನ್ನಾಗಿ ಬರುತ್ತೆ, ಹೋಟೆಲ್ ಚಟ್ನಿ ಥರನೇ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡಿ, ರುಬ್ಬಿದ್ದೆಲ್ಲ ಆಗಿದೆ. ಈಗ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಚಟ್ನಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡೆ. ನೋಡಿ, ಒಗ್ಗರಣೆನೂ ರೆಡಿ ಆಯಿತು. ಮತ್ತು ಈಗ ಒಂದು ಬೌಲ್ ತೊಗೊಂಡು ಚಟ್ನಿನ ಸೇರಿಸ್ಕೋತಾ ಇದ್ದೀನಿ ಆ ಬೌಲ್ಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ. ನಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಚಟ್ನಿ ಬೇಕೋ ಅದಕ್ಕೆ ನೀರು ಹಾಕ್ಕೊಳ್ಳಿ ನೀವು. ನೋಡಿ, ಈಗ ಒಗ್ಗರಣೆ ಹಾಕೋ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಚಟ್ನಿ ರೆಡಿಯಾಗೆ ಹೋಯಿತು. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು. ಇದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇಡ್ಲಿಗಿರ್ಬೋದು, ಪಡ್ಡುಗಿರ್ಬೋದು, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈ ಚಟ್ನಿ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಅವ್ನ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಗ್ರೇಪ್ಸ್ ಹಾಕೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಇದನ್ನು ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸು ನೆನೆಯೋದಕ್ಕೆ ಇಡ್ತೀನಿ. ನಾನು ಯಾವುದೇ ತರಕಾರಿ ಆಗಿರ್ಬೋದು ಮತ್ತು ಫ್ರೂಟ್ಸ್ ಆಗಿರ್ಬೋದು ಇದೇ ಥರ ಮಾಡೋದು. ಒಂದು ಟೆನ್ ಮಿನಿಟ್ಸು ನೆನ್ ಅದು ಚೆನ್ನಾಗಿ ನೆನ್ಕೊಳ್ಳಿ. ಉಪ್ಪಲ್ಲಿ ನೆನೆಯೋದ್ರಿಂದ ಅದ್ರ ಮೆಡಿಷನ್ ಮೆಡಿಷನ್ ಎಲ್ಲ ಹೊಡೆದಿರ್ತಾರಲ್ಲ ಅದೆಲ್ಲ ಹೋಗುತ್ತೆ ಅನ್ನೋವರೆಗೂ ಅಷ್ಟೇ. ಮತ್ತು ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ದೋಸೆ ಹಾಕ್ಕೋತಾ ಇದ್ದೀನಿ. ಅದೇ ಅವನಿಗೆ ಬಾಕ್ಸಿಗೆ ಅಂದ್ಬಿಟ್ಟು, ರೈಸ್ ತಿನ್ನಲ್ಲ ಅಂದ್ಬಿಟ್ಟು ನಾನು ಬಾಕ್ಸಿಗೆ, ಅವ್ನ ಲಂಚ್ ಬಾಕ್ಸಿಗೆ ಅಂದ್ಬಿಟ್ಟು ದೋಸೆ ಮಾಡಿಕೊಡ್ತಾ ಇರೋದು ಈಗ. ದೋಸೆ ಚಟ್ನಿನ. ರೈಸ್ ಎಲ್ಲ ಆರೋಗಿರುತ್ತಲ್ಲ, ಹಾಗಾಗಿ ಅವ್ನು ತಿನ್ನಲ್ಲ. ಬಿಸಿ ಇದ್ದರೆ ತಿಂತಾನೆ ಚೆನ್ನಾಗಿ, ಇಲ್ಲಾಂದರೆ ಎಲ್ಲ ಹಂಗೆ ವಾಪಸ್ ತಂದಿರುತ್ತಾನೆ. ಹಾಗಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ನ್ಯಾಕ್ಸಿಗೆ ಗ್ರೇಪ್ಸ್ ಹಾಕಿದೆ, ಲಂಚಿಗೆ ದೋಸೆ ಮತ್ತು ಚಟ್ನಿ ಹಾಕಿದೆ. ಅವ್ನ ಬಾಕ್ಸ್ ಎಲ್ಲ ರೆಡಿ ಆಗೋಯಿತು. ಮತ್ತು ಇಲ್ಲಿ ಬಿಸಿ ಬಿಸಿ ಕ್ಯಾರೆಟ್ ರೈಸ್ನ ತಿನ್ನಿಸಿದ್ದೆ. ತಿಂದ್ಬಿಟ್ಟು ಅವ್ನು ಸ್ಕೂಲಿಗೆ ಹೊರಟ. ಆಮೇಲೆ ನಮ್ಮ ಹಸ್ಬೆಂಡು ಆಫೀಸಿಗೆ ರೆಡಿಯಾಗಿಬಿಟ್ಟು ಬಂದರು. ಅವ್ರಿಗೂ ಟೈಮ್ ಆಯಿತು ಅಂದ್ಬಿಟ್ಟು. ಮತ್ತು ಅವರಿಗೆ ತಿಂಡಿಗೆ ಅಂದ್ಬಿಟ್ಟು ಈಗ ನೋಡಿ ತಿಂಡಿಗೆ ಪ್ಲೇ ಪ್ಲೇಟಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ದೋಸೆ, ಚಟ್ನಿ ಮತ್ತು ಸ್ವಲ್ಪ ಕ್ಯಾರೆಟ್ ರೈಸ್ ಹಾಕ್ಬಿಟ್ಟು ಕೊಟ್ಟೆ. ಅವರು ತಿಂಡಿ ತಿಂದ್ಬಿಟ್ರು, ಆಫೀಸ್ಗೆ ಹೋದರು. ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಮೂರನೇ ವಾರ ದೀಪ ಹಚ್ಬೇಕಿತ್ತಲ್ವ ಮಾರಿಕಾಂಬ ದೇವಸ್ಥಾನಕ್ಕೆ, ಹಾಗಾಗಿ ಹೋಗ್ತಾ ಇದ್ದೆ. ನೋಡಿ ಏನೇನು ತೊಗೊಂಡು ಹೋಗ್ತಾ ಇದ್ದೀನಿ ರೆಡಿ ಮಾಡಿಕೊಂಡು ಅಂದ್ಬಿಟ್ಟು ತೋರಿಸ್ತೀನಿ. ನಿಂಬೆಹಣ್ಣು, ಅರಿಶಿನ ಕುಂಕುಮ, ಮ್ಯಾಚ್ ಬಾಕ್ಸು, ಹೂವು, ಒಂದು ಪ್ಲೇಟು, ಚಾಕು, ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳೋದಕ್ಕೆ, ಮತ್ತು ತುಪ್ಪ, ತುಪ್ಪದ ಬತ್ತಿ ಅದು ಈ ಬಾಕ್ಸಲ್ಲೇ ಹಾಕ್ಕೊಂಡಿರ್ತೀನಿ. ಮತ್ತು ನಿಂಬೆಹಣ್ಣು ಹಿಂಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಆ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಸ್ಪೂನ್ ಬಂದುಬಿಟ್ಟು ಅಲ್ಲಿ ದೀಪ ಎತ್ತಿಡೋದಕ್ಕೆ ಅಂದ್ಬಿಟ್ಟು, ಬಿಸಿ ಇರುತ್ತಲ್ಲ ಎತ್ತಿಡೋದಕ್ಕೆ ಅಂದ್ಬಿಟ್ಟು ಸ್ಪೂನ್ ತೊಗೊಂಡಿದ್ದೀನಿ. ಇದೊಂದು ಟವಲ್ ತೊಗೊಂಡಿದ್ದೀನಿ, ಕೈಯೆಲ್ಲ ಒರೆಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು. ಮತ್ತು ನಾನು ದೇವಸ್ಥಾನಕ್ಕೆ ಹೋದೆ, ಅಲ್ಲೇನು ವಿಡಿಯೋ ಎಲ್ಲ ಶೂಟ್ ಏನು ಮಾಡ್ಕೊಳ್ಳಿಲ್ಲ ನಾನಿವತ್ತು. ಆಗ ಮತ್ತು ಬಂದುಬಿಟ್ಟು ನನಗೆ ಅಂದ್ಬಿಟ್ಟು ಮಖಾನ ಮತ್ತು ಕಡಲೆ ಬೀಜದಿಂದ ಒಂದು ಸ್ಮೂದಿ ಮಾಡ್ಕೋತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ.
ನೋಡಿ, ಅದಕ್ಕೆ ಏನೇನು ಬೇಕು ಅಂದರೆ ಚಿಯಾ ಸೀಡ್ಸು ಮತ್ತು ಮಾ ಓಟ್ಸ್ನ ಮುಂಚೆನೇ ನೆನೆಸಿಟ್ಟಿದ್ದೆ. ಮತ್ತು ಇದು ಬಾದಾಮಿ, ಖರ್ಜೂರ ತೊಗೊಂಡಿದ್ದೀನಿ. ಮತ್ತು ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಮತ್ತು ಅಗಸೆ ಬೀಜ ತೊಗೊಂಡಿದ್ದೀನಿ. ಮತ್ತು ಮಖಾನಾನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ರೋಸ್ಟ್ ಮಾಡಿಬಿಟ್ಟು ಸಿಪ್ಪೆ ಸುಲಿದ್ಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಈಗ ಒಂದು ಜಾರ್ ತೊಗೊಂಡು ಓಟ್ಸು ಮತ್ತು ಈ ಡ್ರೈ ಫ್ರೂಟ್ಸು, ಸೀಡ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ ನೋಡಿ. ಚಿಯಾ ಸೀಡ್ಸು ಹಾಕ್ಕೊಳ್ಳಲ್ಲ ನಾನು ರುಬ್ಬೋದಕ್ಕೆ. ರುಬ್ಬೋದಕ್ಕೆ ಹಾಕ್ಕೊಂಡ್ರೆ ಅದೊಂಥರ ಲೋಳು ಲೋಳಿ ಆಗುತ್ತೆ, ಹಾಗಾಗಿ ನಾನು ರುಬ್ಕೊಳ್ಳಲ್ಲ ಅದನ್ನು. ಮತ್ತು ಈಗ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಇದಕ್ಕೆ ಹಾಕ್ಕೋತೀನಿ, ಸ್ವಲ್ಪ ಹಾಗೆ ಹಾಕ್ಕೋತೀನಿ. ಮಖಾನೂ ಅಷ್ಟೇ ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹಾಗೆ ಇಟ್ಕೋತೀನಿ ಮೇಲೆ ಹಾಕ್ಕೊಳ್ಳೋದಕ್ಕೆ. ಇವಾಗ ಸ್ವಲ್ಪ ನೀರಾಗ ಹಾಕ್ಕೊಂಡು ಇದನ್ನು ರುಬ್ಕೊಂಬರೋಣ. ನೋಡಿ, ರುಬ್ಬಿದ್ದೆಲ್ಲ ಆಗಿದೆ. ನುಣ್ಣಗೆ ರುಬ್ಕೋಬೇಕು. ಮತ್ತು ಈಗ ಒಂದು ಗ್ಲಾಸ್ ತೊಗೊಂಡು ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ ಕೆಳಗಡೆ ಸ್ವಲ್ಪ. ಮತ್ತು ಈ ರುಬ್ಬಿರ್ತೀವಲ್ವ ಪೇಸ್ಟು, ಅದನ್ನು ಸೇರಿಸ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ ಇದು. ನೋಡಿ, ಆನಂತರ ಈ ಮಖಾನ ಮತ್ತು ಕಡಲೆ ಬೀಜ ಮತ್ತು ಮಿಕ್ಕಿತ್ತಲ್ಲ ಹಾಲು ಎಲ್ಲ ಹಾಕ್ಕೋತಾ ಇದ್ದೀನಿ. ಮತ್ತು ಚಿಯಾ ಸೀಡ್ಸ್ ಇತ್ತಲ್ಲ ಅದನ್ನು ಸ್ವಲ್ಪ ಮೇಲೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹೆಲ್ದಿಯಾದ ನನ್ನ ಬ್ರೇಕ್ಫಾಸ್ಟ್ ರೆಡಿಯಾಗೋಯಿತು, ಮಖಾನ ಕಡಲೆ ಬೀಜದ ಸ್ಮೂದಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮಜ್ಜಿಗೆ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡ್ಕೊಂಡಿದ್ದೆ. ನೆಂಚ್ಕೊಳ್ಳೋಕೆ ಪಲ್ಯ ಮಾಡಬೇಕಿತ್ತು, ಮಾಡಲಿಲ್ಲ. ಚಕ್ಲಿನೇ ಇತ್ತಲ್ಲ ಸಾಕು ಅಂತ ಸುಮ್ಮನಾದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.